ಅಮ್ಮ.
ಹ್ಞೂ ಬನ್ನಮ್ಮ, ಎಣ್ಣಿತ್ತಮ್ಮ ತೋತು?
ಹ್ಞೂ ಚೆನ್ನಾಗಿತ್ತಮ್ಮ. ಇನ್ನೂ ನಮಗೇನು ಕೊಡ್ತಾ ಇಲ್ಲ. ಸುಮ್ಮನೆ ಅವ್ರ ಜೊತೆಗೆ ಫೈಲ್ ಎತ್ಕೊಂಡು ಹೋಗೋದು, ಅವ್ರ ಜೊತೆ ಇರೋದು, ಆ ಕೆಲಸ ಮಾಡ್ತಾಯಿದ್ದೀನಿ.
ಹೌದಾ? ಒಂದು ತೇತು ಕೊರು ಮಾಕೊತೀನಿ ಅಂತ ಹೇಳಕ್ಕ ಇಲ್ಲ ಹುಡುಗ.
ಆ ಥರ ಎಲ್ಲ ಕ್ಲೈಮ್ಸ್ ಕೊಡಲ್ಲಮ್ಮ ನಮಗೆ. ಒಂದು ಸ್ವಲ್ಪ ದಿವಸ ಅವ್ರ ಜೊತೆ ಇದ್ದು ಆಮೇಲೆ ನಾವು ಕೇಳಿ ಇಸ್ಕೊಬೇಕು.
ಕಂತು ಅಂಗಡಿ ಏನ?
ಅಂದರೆ ಇವಾಗ ಏನಾದರೂ ಗಲಾಟೆ ಆಗಿರುತ್ತೆ ಜಮೀನ್ದು ಅದೆಲ್ಲನೂ ಕೋರ್ಟು ಬರ್ತಾರಲ್ಲ, ಅವ್ರನ್ನ ಕ್ಲೈಮ್ಸ್ ಅಂತಾರೆ.
ಹ್ಞೂ ತಡಿ ತಡಿ ಆತು.
ಅಮ್ಮ, ಹರ್ಷ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ರಾ?
ಓ ಬನ್ನಿರಮ್ಮ, ಹ್ಞೂ, ಎಲ್ಲ ಒಪ್ಕೊಂಡ್ರು. ಅದೇ ಎಂಗಡ ಬಂತು ಎಂಗಡ ಬಂತು ಮಾಕೊಂಬತ್ತಡಿ ನಾವು. ಹ್ಞೂ ಅಂದೆ ಹೋಯಿ ಒಂದು ಉಂಗಡ ಒಂದು ತೀಡ ಎಲ್ಲ ತತ ಮತ್ತಿಡಿ ಅಂತ ಹೇಳಿದ. ಲಪ್ಪನ ಬ್ಯಾರ ಇನ್ನು ಅವಳ ಅಮ್ಮನ ಅವಳ ಅಪ್ಪನ ಒಬ್ಬೇಕಲ್ಲ ಅಂತ ಹೇಳನು.
ಓ, ಎಂಗೇಜ್ಮೆಂಟ್ ಮಾಡ್ಕೊತೀನಿ ಅಂತ ಹೇಳಿದ್ರಾ?
ಹ್ಞೂ.
ಹ್ಞೂ ಏನಮ್ಮ ಸರಸ್ವತಿ ಸಮಾಚಾರ? ಮಧ್ಯಾಹ್ನ ಊಟಕ್ಕೆ ಬಂದಿದ್ದಾಗ ಮನೆಗಿರಲಿಲ್ಲ,
ಏನಪ್ಪ ಅಮಾಚಾರ ಏನಿಲ್ಲ. ಹ್ಞೂ.
ಇವಾಗ ನೆಮ್ಮದಿನ ನಿಂಕ?
ಏನ್ ನಮ್ಮಡಿನ? ಓಯ ನೀನು ಬೇಡ ಬತ್ತಿಲಾಕ ಓಯ ಓ ಅಕ್ಕೋತಲ್ಲ ಬಿತ್ತದ.
ಅಲ್ಲ, ನನ್ನ ಮಗಳಿಗಂತ ಹಾಂ ಬಂದಿದ್ದು ಗಂಡನ್ ತಗೊಂಡೋಗಿ ಅವ್ರಿಗೆ ತೋರಿಸಿದ್ಯಲ್ಲ ನೀನು, ಎಷ್ಟು ಮಾತ್ರ ಇರಬೇಡ.
ಅಯ್ಯ ಹೋದ ನಿನ್ ಬೈಕ ಮುನ್ನಾಕ ಅವನು ಹೆಂಗ ಬಣ್ಣ ಎಂತದೇನೋ ಏನಪ್ಪ ಆ ಮನೆ ಹೆಣ್ಣು ಮಗಳು ಇಲ್ಲ ಐತಾಳಂತೆ ಹುಟ್ಟಿದ ಮನೆಗ. ಹ್ಞೂ ಹೋಗೋದೇ ಇಲ್ಲಂತೆ. ಆ ಹೆಣ್ಣು ಮಗಳು ಅವಳಲ್ಲ, ಅವಳು ನಾದಿನಿ ಅವಳ ಅತ್ತೆ ಎಲ್ಲ ಬಂದ್ಬಿಟ್ಟವಳೆ. ಅವಳು ನಾದಿನಿ ಒಳ್ಳೆ ದಿಂದಿಡ್ ಬಿಲ್ಲಿ ಇದ್ದಂದವಳೆ. ಅಯ್ಯೋ ಭಗವಂತ, ಓ ನಂಗ ಬೆದಾಡಾಗುತ್ತದೆ. ಅಯ್ಯ ಮುಂದೆ ಮಧ್ಯೆ ನಿನ್ ಮಗಳನ್ನ ತುತ್ತು ಮದುವೆ ಮಾಡೋಗ. ನಮ್ ಚೈತನ್ಯ ಅವಳು ಅತ್ತೇಳಂತು ನಿನ್ ಮಗಳ ನಾಚಚ್ಚಿ. ಹ್ಞೂ ಎಲ್ಲಾನು ತೆತ್ತಿ ಬಿತ್ತ ಬಿತ್ತಾಳೆ. ನಿನ್ ಮಗಳನ್ನ ತುತ್ತು ಮದುವೆ ಮಾಡೋಗ ಮುಂದೆ ಮೊನ್ನೆ ಯಾರು ಬೇಡ ಅನ್ನೋರು. ಹ್ಞೂ ತಿರುಗಿ ನಮ್ಮ ಲಪ್ಪನ್ಗ ಅದೊಂದು ನೋವು.
ಏನು ಅವ್ರ ನಾದ್ನಿ ಆ ಹುಡುಗನೋ ಅಕ್ಕನೋ ಇಲ್ಲೇ ಇರ್ತಾಳಂತ?
ಹ್ಞೂ ಇಲ್ಲ ಐತಾಳಂತೆ. ಅದಕ್ಕೆ ನಮ್ಮ ತಿತ್ತಣ ಮಾಮನು ಹೇಳೋನೆ, ನೀವು ಬೇರೆ ಮನೆ ಮಕನಾಗಿದ್ರೆ ನಮ್ಮ ಚೈತನ್ಯನ ತೊತ್ತೀರಿ, ಇಲ್ಲಾಂದ್ರೆ ತೋರಲ್ಲ ಅಂತ.
ಅದ್ಯಾಕೆ ಕೊಟ್ಟೆನು ಕುಲ್ಕೋರ್ಗು ಅಂತ ಅವ್ರ ಮನೆಗಿದ್ರೆ ಇಲ್ಲಾಕಿರೋದು?
ಅದೇನ್ ತತನೋ. ಹ್ಞೂ ಅವಳು ಬಂದವಳೆ ದಿಂಗುರು ಬಿಳಿ ಬಣ್ಣಂಗೆ. ಆ ಹುಡುಗನವ್ರ ಅಕ್ಕನವಳಲ್ಲ, ಅವ್ರ ಅಕ್ಕನ ನಾಡಿಯೇ ಅವಳ ಅತ್ತೆ ಬನ್ನವ್ರೆ. ಏ ನನ್ ತಣ ಬೇದಾಡಪ್ಪ ಹೋವ ಅವ್ರ ಮನೆಗೆ ಕೊರಕ್ಕ. ಅದಕ್ಕೆ ನಾನು ಅನ್ಕೊಂತೀನಿ, ನಮ್ಮ ಕೈಯೆಲ್ಲನ ಬೇಡ ಹುಡುಗಿನ ತನ್ನಿತು ತಾಡುನ್ಯನ ತೊತ್ತಿಡನ ಅವ್ರಿಗಂತ ಅಂತ ಹೇಳಂತೀಯ?
ಅಯ್ಯೋ ಕಂಡು ಕಂಡು ಏನು ಬಾಯಿ ಬೇಕಾಗ್ತದೆ ಸರಸ್ವತಿ, ನೀನೇನು ಹಿಂಗಂತ ಇದೆಯಾ? ಆ ಹುಡುಗಿ ಇಲ್ಲೇ ಇರ್ತಾಳೆ ಅಂತ. ಅಯ್ಯೋ ತಿರ್ಗಾ ನನ್ನ ಮಗಳಿಗೆ ನೆಮ್ಮದಿ ಬೇಡ. ಹಾಂ
ಅಯ್ಯೋ ನೋಡು, ನಮ್ಮ ಲಪ್ಪನಿ ಹೋಗಿ ತೊತ್ತಿಲ್ಲ, ಮನೆ ತೊತ್ತವಣೆ, ಜಮೀನ್ ತೊತ್ತವಣೆ, ಬೇಕಾದ ದುಡ್ಡು ಒರ್ವೆ ಎಲ್ಲ ತೊತ್ತವಣೆ ಅಂದ ನೀನ್ ನಿನ್ ಮೊದಲು ತರುವ. ಹ್ಞೂ ಎಲ್ಲನ ಬೆಂಗಳೂರಾಗೆ ಮನೆ ನೋಡಿ. ಹಾ ಮನೆ ತತ್ತೊತ್ತು ನಿನ್ ಮೊದಲ ನಿನ್ನ ಅಲ್ಲಿನ ಅಲ್ಲಿತ್ತು.
ಅಯ್ಯೋ ನಿಮ್ಮ ಅಪ್ಪನಷ್ಟು ನಾನು ಸಾವುಕಾರನಲ್ಲಮ್ಮ, ನಿಮ್ಮ ಅಪ್ಪನಿಗೇನೋ ದಂಡಿ ಆಗದೆ ಎಲ್ಲ ಕೊಟ್ನು, ನಾನು ಸಾವುಕಾರಲ್ಲಮ್ಮ, ಏನೇನೋ ಮಾಡ್ಕೊಂಡು ಬಿಡು, ತೋರ್ಸೋ ತೋರ್ಸಿದ್ದೀನಿ ಅವ್ರಿಷ್ಟ.
ನೀನ ಹೋಗ ತೋತಲೆ ಲಘು.
ನೀನೇ ಹುಟ್ಟುತ್ತೆ ಕಕೋ ಹಿಡಿಯೋದು, ನಾನು ನನ್ನ ಮಗಳು. ಹ್ಞೂ, ನೀನೆಲ್ಲ ಕಕೋ ಹಿಡಿಯೋದು. ಬಲ್ಮುಂದ ಮಾತಿನ ನೀನು.
ಏಯ್, ಮರ್ಯಾದೆ ಕೊಟ್ಟು ಮಾತಾಡೋ ಗಂಡ ನಾನು ಮರ್ಯಾದೆನೇ ಇಲ್ಲ ನಿಂಕ.
ಏ ಮುತ್ತಳೆ ಬಾಯ್ ಮುತ್ತ. ಓಹೋ, ಬಣ್ಣ ಬಣ್ಣ ಬಳ್ಳತ್ತನ ಬಣ್ಣ. ಹ್ಮ್, ಇವಾಗ ನೋಡಿ ಹೆಂಗ್ ಮಾತಾಡ್ತೀಯ. ಆವಾಗ ಹೆಂಗ್ ಮಾತಾಡ್ರೆ, ಇವಾಗ ನೋಡಿ ಹೆಂಗ್ ಮಾತಾಡ್ತೀಯ. ಬಳಾದವ ನೀನು ಅಂತಿಂತವನಲ್ಲ.
ಸರಿ ಬಿಡು, ಆಗಿದ್ದಾಗೋಗ್ಲಿ, ಅವ್ರವ್ರ ಹಣ ಬರ್ದಾಗಿದ್ದಂಗೆ ಆಗೋಗ್ಲಿ. ಒಂದು ಲೋಟ ಕಾಪಿ ಕೊಂಡು ನಡಿ.
ಹ್ಮ್ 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 ಇರ್ಕ ನಂಗೆ ತೆತ್ತಾಕ್ಬಿಡೋಣ ಅಂತದೆ.
ಚಚ್ಚ.
ನಿಜ ಮನೆ ಮಳಿಯೋದು ಏನಿಲ್ಲ, ಹೋಯ್ತು ಮಕ್ಕಳ ಮನೆ ಇಕ್ಕೊಂಡು.
ಏ, ಅವ್ರ ಪಾಡ್ಕ ಅವ್ರು ಇರ್ತಾರೆ. ಚಚ್ಚು ಮತ್ತೆ ನೋಡೋಣ.
ಏ ಒಲೆ.
ಏ ಸರಸ್ವತಿ.
ಆ ಕಾಪಿ ತಮತ್ತಿ ನೀಡ.
ಅಯ್ಯಮ್ಮ, ಆ ಮನೆ ಹೆಣ್ಮಗು ಮನೆಗೆ ಇರ್ತದೆ ಅಂತಂದರೆ ನೆಮ್ಮದಿಯಾಗಿರ್ತದ? ಅಯ್ಯಪ್ಪ ಬೇಡ, ನಮಸ್ಕಾರ. ನಮ್ಮ ಮಾವನ ಹತ್ರ ಏನೋ ದಂಡೆ ಆಗದೆ ದುಡ್ಡು. ಹ್ಞೂ, ಅಲ್ಲಿ ಸೆಟ್ ಆಗಲಿಲ್ಲ ಅಂದರೂ ಬೇರೆ ಮನೆ ಮಾಡ್ಕೊಡ್ತಾನೆ. ನಾನೇ ಹೋಗ್ಲಿ? ಯಾರು ಏನಾದ್ರು ಮಾಡ್ಕೊಳ್ಳಿ ಬಿಡು, ಎಲ್ಲ ನೋಡ್ಕೊಳ್ಳಿ ಬಿಡು, ಅಳ್ಬೇಡ.
ಐದು ಲಕ್ಷ ರೂಪಾಯಿ ಅಪ್ಪ ಬ್ಯಾಂಕಾಗಿ ಇಕ್ಕಿದ್ ಬಿಟ್ಬಿಟ್ಟು ಮನೆಗೆ ತಂದಿಕ್ಕಿದ್ನಿ. ಎತ್ಕೊಂಡು ಓಡೋಗ್ಬಿಟ್ಟವನೆ, ನಾ ಎಲ್ಲ ಸತ್ತೋಗವನೆ ಅಂತ ಅನ್ಕೊಂಡಿದ್ದೀನಿ. ಎತ್ಕೊಂಡು ಓಡೋಗ್ಬಿಟ್ಟವನೆ, ಏನು ಮಾಡೋದು ನಾನು ಹೇಳೋ? ಐದು ಲಕ್ಷ ರೂಪಾಯಿ.
ಅಲ್ಲ, ಅವನು ತಲೆಗಾಕಿದ್ದ ಏಟ್ಕ ಸತ್ತೋತಾನೆ ಅಂತ ಅದೇಂಗೆ ನಂಬಿದೆ ನೀನು? ಅಷ್ಟು ಗಟ್ಟಿಮುಟ್ಟಿಗೆ ಇರೋನು. ಅಯ್ಯ, ಅವನು ತಗೊಂಡೋಗಿ ಮನ್ಯಾಗ ಮಲಗಿಸಿದ್ದೆ ನೋಡು, ಅವ್ನು ಸಿಕ್ಕಿದ್ದು ಬಾಸ್ಕೊಂಡು ಓಡೋದ್ನು. ಅಲ್ಲ, ಮನೆಗೆ ಎತ್ಕೊಂಬರೋದು ಏನಕ್ಕ? ಹಾಂ, ಏನಕ್ಕೆ ಮನೆಗೆ ಎತ್ಕೊಂಬರೋದು? ಅಲ್ಲೇ ಬ್ಯಾಂಕಾಗಿ ಇಕ್ಕಕ್ಕಾಗಲ್ಲ?
ಏನೋ ಹೋಗಪ್ಪ, ನನ್ನ ಹಣೆ ಬರನೇ ಸರಿಲ್ಲ. ಅವನು ಎರಡು ಲಕ್ಷ ಕೇಳಿದಾಗ ಕೊಟ್ಟು ಕಳಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇವಾಗ ಐದು ಲಕ್ಷ ಎತ್ಕೊಂಡು ಹೊಂಟೋದ್ನು. ಅಯ್ಯೋ ಮುಂಡೆ ಮಗನೇ, ಎಂತ ಕೆಲಸ ಮಾಡ್ಬಿಡು. ನನ್ನ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಬಿಡಲ್ಲೋ, ನೀನು ಹೊಟ್ಟೆ ಊದೋಗ. ನಿನಗಾನ ಬಂದಿದ್ದೀಯ ಅಂದ್ರೆ ನಾನಂತೂ ಸಾಯಿಸೇ ಸಾಯಿಸ್ತೀನಿ ನಿನ್ನ. ಎಂತ ಕೆಲಸ ಮಾಡ್ಬಿಟ್ನು. ಹಲೋ ಹಲೋ,
ಯಾಕಮ್ಮ ಸರೋಜಮ್ಮ, ಯಾಕೆ ಅಳ್ತಾ ಇದೀಯಾ?
ಅಯ್ಯೋ ಮಾವ, ಎಂತ ಕೆಲಸ ಆಗೋಗ್ಬಿಟ್ಟೈತೆ ನೋಡ್ ಮಾವ. ಯಾರಾದ್ರೂ ಹೇಳ್ಕೊಂಡ್ಲಿ ಮಾವ ನನ್ನ ಕಷ್ಟನ.
ಯಾಕಮ್ಮ, ಏನಾಯ್ತಮ್ಮ? ಹಾಂ, ಏನಾಯ್ತು?
ಅವನೇ ಅವನ ಬಂದಿದ್ನು ಮಾವ, ಮುಂಚೆ ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ನು. ಎರಡು ಲಕ್ಷ ದುಡ್ಡು ಕೊಡು ಅಂತ ಕೇಳ್ತಾ ಇದ್ರೆ ಅತ್ತೆ ಅಷ್ಟೊತ್ತಿಗೆ ಗೋಲ್ ಎತ್ಕೊಂಬಂದು ಡಬಾರ್ ಅಂತ ಆಗ್ಬಿಟ್ಲು ತಲೆಕ. ಸಾತೋಗ್ಬಿಡವನೆ ಅಂತ ಎತ್ಕೊಂಡೋಗಿ ನಾವು ರೂಮಾಗ ಮಲಗಿಸಿದ್ರಿ ಮಾವ. ನಾನು ಇವರೆಲ್ಲ ಊರ್ಕೋತಾ ಇದ್ರಲ್ಲ, ಆ ದಡ ಬುಡಗ ಇದ್ದೋಗ್ಬಿಟ್ನೆ. ಇವಾಗ ಹೋಗಿ ನೋಡಿದ್ರೆ ಐದು ಲಕ್ಷ ರೂಪಾಯಿ ದುಡ್ಡು ಎತ್ಕೊಂಡು ಓಡೋಗ್ಬಿಟ್ಟವನೆ ಮಾವ. ಯಾರಿಗೆ ಮಾವ ಹೇಳೋದು ನನ್ನ ಕಷ್ಟನ?
ಅಯ್ಯೋ, ಅವನು ಸತ್ತೋಗವನಂತ ಇಲ್ಲಿ ಇವಳು ಬಾಯ್ ಬಾಯ್ ಬಡ್ಕಂತಾವಳೆ, ಅಳ್ತಾವಳೆ, ನನ್ನ ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ, ನಾನೇನು ಮಾಡಲಿ ಅಂತ. ನೀನು ಅಲ್ಲೇ ಐದು ಲಕ್ಷ ಹೋಯ್ತು ಅಂತ ಬಾಯ್ ಬಡ್ಕಂತ ಇದೀಯಾ?
ಇನ್ನೇನು ಮಾವ, ಐದು ಲಕ್ಷ ಹೋಯ್ತು. ಅವ್ನು ನನ್ನ ಹತ್ರ ಕೆಲಸ ಮಾಡ್ತಾ ಇದ್ನು ಪಿ ಎ. ಊರಿಗೆ ಹೋಗೋನು, ಅವನು ಇನ್ನೂ ಬಂದಿರಲಿಲ್ಲ. ಅವ್ನು ಬಂದಿದ್ರೆ ಬ್ಯಾಂಕ್ ಹಾಕೋನು. ನಾನು ಇವರೆಲ್ಲ ಬಂದಿದ್ರಲ್ಲ, ಇವ್ರು ನೋಡ್ಕೊಂಡಿದ್ದು ಮಾವನ್ನ ಮರ್ತು ಬಿಟ್ನಿ ನಾನು. ಎತ್ಕೊಂಡು ಓಡೋಗ್ಬಿಟ್ಟವನೆ ಮಾವ. ಐದು ರೂಪಾಯಿ ಮಾವ.
ಹ್ಞೂ ಹೋಗ್ಲಿ ಬಿಡಮ್ಮ, ಹೋಗಿದ್ವೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ ನಾನಿದೇ ಇವಾಗ ಮನೆಗೆ ಹೇಳಿದ್ರು ಹಿಂಗಾಯ್ತು ಅಂತ, ಏನಾಯಿತು ಎತ್ತಾಯ್ತು ಅಂತ ಕೇಳೋಣ ಅಂದ್ಬಿಟ್ಟೆ ನಿಂಗೆ ಫೋನ್ ಮಾಡಿದ್ದು ನಾನು. ಏನಮ್ಮ ವಾಸನೆ ಗೀಸನೆ ಬಂದದ ಎಣ, ಏನು ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಹಾಂ ಸುಮ್ಮನೆ ಆಮೇಲೆ ಇಲ್ದಿದ್ದೆಲ್ಲ ತಲೆ ಮೇಲೆ ಹಾಕ್ಕೊಳೋದು ಬೇಡ ಅಂತನ್ಬಿಟ್ಟು ಅದಕ್ಕೆ ಫೋನ್ ಮಾಡಿದ್ನೆ. ನೀನು ನೋಡಿದ್ರೆ ಈ ಕತೆ ಹೇಳ್ತಾ ಇದೀಯಾ. ಓ ಏನು ಮಾಡೋದೋ ಏನೋ, ಹೋಗ್ಲಿ ಬಿಡಮ್ಮ, ಹೋದ್ರೆ ಹೋಗ್ಕೊಂಡ್ಲಿ ಬಿಡುವ, ನಮ್ಮ ಮೈ ಮೇಲಿನ ಪೀಡೆನೇ ಹೋಯ್ತು ಅಂತ ಅನ್ಕ ಬಿಡೋಕಿನ್ನ ಅದನ್ನು ಮರ್ತ್ಬಿಡು.
ಮಾವ ಬಂದಿದ್ರ ಮಾವ ಗಂಡು ಕಡೆಯವರು?
ಹ್ಞೂ ಬಂದಿದ್ರಮ್ಮ, ಬಂದಿದ್ರು, ಒಪ್ಕೊಂಡು ಹೋಗೋರೆ. ಇವಾಗ ನೀವು ಒಪ್ಪಿದ್ರೆ ಎಂಗೇಜ್ಮೆಂಟು ಹಂಗೆ ಮಾಡ್ಕೊಂಡು ಹೋಗ್ಬಿಡ್ತೀರಿ ಅಂತಂದರು. ನಾನಿಲ್ಲಪ್ಪ, ಅವ್ರ ಅಪ್ಪನ ಅವ್ರ ಅಮ್ಮನೆಲ್ಲ ಒಪ್ಪಬೇಕು, ನಾವು ಒಂದ್ಸರಿ ನಿಮ್ಮ ಮನೆಗೆ ಬರ್ತೀರಿ, ಆಮೇಲೆ ಮಾತಾಡೋಣ ಅಂತ ಹೇಳಿದ್ದೀನಿ.
ಯಾವಾಗ ಒಂದ್ ದಿವಸ ಹೇಳ್ ಮಾವ, ನಾವು ಹಿಂಗಿಂದ ಹಿಂಗೆ ಬರ್ತೀರಿ.
ಹ್ಞೂ ಹೇಳ್ತೀನಮ್ಮ, ಹೇಳ್ತೀನಿ ಹೇಳ್ತೀನಿ. ಹೋಗ್ಲಿ ಬಿಡಮ್ಮ, ಅಳಕ್ಕೆ ಹೋಗಬೇಡ, ಸುಮ್ಮನೆ ಇದ್ಬಿಡು, ಮೈ ಮೇಲಿಂದ ಪೀಡೆನೇ ಹೋಯ್ತು ಅಂತ ಅನ್ಕೋ, ಬಿಟ್ಟಾಕು ಆ ವಿಷಯ, ನೀನು ಬಿಟ್ಬಿಡು, ಮರ್ತ್ಬಿಡು, ಅಳಕ್ಕೇನು ಹೋಗ್ಬೇಡ, ಆರಾಮಾಗಿ ಇದ್ಬಿಡು. ಇಂಥ ದಿನ ಅಂತ ಗುರ್ತು ಮಾಡಿ ಆಮೇಲೆ ನಿಂಗೆ ಫೋನ್ ಮಾಡ್ತೀನಿ. ಹಾಂ
ಹ್ಞೂ ಸರಿ ಮಾವ.
ಇವಾಗ ಒಂಥರ ಮನ್ಸಿಗೆ ಸಮಾಧಾನ ಆಯ್ತಮ್ಮ ನಂಕ. ಇವಳು ಗೋಳಾಡ್ತಾ ಇದ್ದಿದ್ದಕ್ಕ ಅಯ್ಯೋ ಏನೋ ಹೆಚ್ಚು ಕಡಿಮೆ ಆಗ್ಬಿಟ್ಟದೆ ಅಂದ್ಬಿಟ್ಟು ನಂಗೆ ದಿಗ್ಲೆತ್ಕೊಂಬಿಟ್ಟಿತ್ತು. ಹ್ಞೂ ಸರಮ್ಮ ಆಯಿತು, ಹಾಂ ಬೇಜಾರು ಮಾಡ್ಕೊಂಬೇಡ ಬಿಡು.
ಸರಿ ಮಾವ ಆಯಿತು.
ಏನಂತೆ ನಮ್ಮಪ್ಪನ ಫೋನ್ ಮಾಡಿದ್ದಿತ್ತು?
ಅದೇ ಗಂಡು ಕಡೆಯವ್ರು ಬಂದಿದ್ರಂತೆ ಚೈತನ್ಯಕ್ಕ.
ಹಾಂ,
ಅದೇ ನಾವೊಂದು ದಿವಸ ಮನೆಗೆ ಮನೆ ನೋಡಕ್ಕ ಹೋಗಕ್ಕ ಹೇಳ್ತೀನಿ ಅಂತ ಹೇಳ್ದೆ ಮಾವನು.
ಯಾವಾಗ ಹೋಗೋದಂತೆ? ಗುರುವಾರ ದಿನ ಚೆನ್ನಾಗಿರ್ತದಲ್ಲ, ಹೋಗೋಣ ನೋಡು.
ಹ್ಞೂ ಹೋಗು ನೀನು ಅಲ್ಲಾಡ್ಕೊಂಡು ಹೋಗೋಣ ನೋಡು ಹೋಗೋಣ ನೋಡಂತೆ. ನೀನಂತ ಕತ್ರಿ ನನ್ನ ಮಗ ನೀನೊಬ್ನಿಲ್ಲ.
ಯಾಕೆ, ಏನು ಮಾಡಿದ್ ನಾನು?
ಅಲ್ಲ ಇವಾಗ ಈ ದಂಡಿಯಾಗಿ ಎಂಟ್ರ ಹತ್ರ ದುಡ್ಡದೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡಿದ್ಯಾ ನೀನು ಅಲ್ಲ? ಹಾಂ
ಏ ಹಂಗೇನಿಲ್ಲ, ಓ ಹಂಗೇನಿಲ್ಲ, ಇಷ್ಟಪಟ್ಟು ನಿನ್ನ ಮದುವೆ ಆಗಿದ್ದೀನಿ, ನಿನ್ನನ್ನು ಬಿಟ್ಬಿಟ್ಟು ಹೋಗ್ತೀನಿ ನಾನು?
ನೀನು ನಂಗೆ ಬಾಯಂಗೆ ಮುಚ್ಕಪ್ಪ. ಹ್ಞೂ ಎತ್ತೆ ಹೋಗಿದ್ದೆ ಎತ್ತೋಗಿದ್ದೆ ಅಲ್ಲ, ಹತ್ತನೇ ಕ್ಲಾಸಾಗ ಎರಡೋ ಮೂರೋ ಪೈಲಾಗ್ಬಿಟ್ಟು ಮನೆಗೆ ಒಂದು ನಿಮಿಷ ಇರಲ್ಲ, ತಿರುಗ್ತಾ ಇರ್ತೆ ತಿರುಗ್ತಾ ಇರ್ತೆ ನಾಯಿ ತಿರುಗ್ದಂಗೆ. ಎತ್ತ ಹೋಗಿದ್ದೆ ಕಳ್ದು? ಹಾಂ ಹಾಂ ಎಲ್ಲೂ ಹೋಗಿಲ್ಲ, ಸುಮ್ಮನೆ ಫ್ರೆಂಡ್ ಮನೆಗೆ ಹೋಗಿದ್ನೆ ಅಷ್ಟೇ. ದಿನ ಏನೇ ಫ್ರೆಂಡ್ ಮನೆಗೆ ಹೋಗೋದು? ಫೋನ್ ಇಟ್ಕೊಂಡು ಒತ್ತಾ ಇರ್ತೀಯಲ್ಲ, ಅವಾಗ ಅವಳ ಹತ್ರ ಎರಡು ಮಾತು ಮಾತಾಡಿದ್ರೆ ಆಗಲ್ಲ? ಫ್ರೆಂಡ್ ಮನೆ ಫ್ರೆಂಡ್ ಮನೆ ಅಂತ ಓದ್ತಾ ಇರ್ತಾಳೆ. ನಾಳೆಯಿಂದ ಏನೋ ನಮ್ಮ ಮನೆಯಿಂದ ಆಚೆಗೆ ಹೆಜ್ಜೆ ಇಕ್ಕು ನೋಡಿ, ನಿಂಗೆ ಹಾಕ್ತೀನಿ ಸರಿಯಾಗಿ ಗೂಬಿಕ್ಗ. ಮಾವು ನಿನಗೆಲ್ಲ ಮಾತಾಡಿದ್ರೆ ನಾನು ಊರು ಕೊಟ್ಟೋತೀನಿ ಅಷ್ಟೇ. ಇನ್ನ ಫಸ್ಟ್ ಆ ಕೆಲಸ ಮಾಡೆ, ಫಸ್ಟ್ ಆ ಕೆಲಸ ಮಾಡು. ಅಲ್ಲಿದ್ದರೆ ಆ ಶಿಕ್ಕೋನು ನಾನು ಬಿಡ್ತಾ ಇರ್ತಾನೆ ನಿಂಗೆ ಸರಿಯಾಗಿ. ಇಲ್ಲಿ ನಿನ್ಯಾರು ಹೇಳೋರು ಕೇಳೋರು ಇಲ್ಲ. ಅದ್ಗೆಟ್ಟು ಮುಂದೆ ತಕೊಂಬಂದು ಒಂದು ನಿಮಿಷ ಮನೆಗಿರಲ್ಲ, ಒಂದು ನಿಮಿಷ ಮನೆಗಿರಲ್ಲ, ಓದ್ತಾ ಇರ್ತಾಳೆ ಓದ್ತಾ ಇರ್ತಾಳೆ. ಹೇಳೋರು ಕೇಳೋರು ಇಲ್ಲ ಅಂತ ಅನ್ಕೊಂಡಿದ್ಯಾ? ಎತ್ತೆ ಹೋತೀಯ ಎತ್ತೋತೀಯ? ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿರೋಳು, ಇವಾಗ ಬರ್ತಾ ಇದೀಯ. ಎತ್ತೋಗಿದೆ? ಮಾನವಾಗಿ ಹೇಳಿದ್ರೆ ಸರೋಯ್ತು, ಇಲ್ಲ ಅಂತಂದ್ರೆ ವಾಂಚ್ ಬಿಡ್ತೀನಿ. ಎಲ್ಲೇ ಹೋಗಿದ್ದೆ? ಎಲ್ಲೋಗಿದ್ದೆ? ಯಾವನಿಂದ ಹೋಗಿದ್ದೆ? ಹಾಂ
ಏಯ್, ಫ್ರೆಂಡ್ ಮನೆಗೆ ಹೋಗಿದ್ದೀನಿ ಅಂತ ಹೇಳ್ತಾವಳಲ್ಲ, ಸುಮ್ಮನೆ ಇರು, ಅದೇನು ಹಂಗೆ ಮಾತಾಡ್ತಾ ಇದೀಯಾ?
ನೀನು ಮುಚ್ಚಬೇಕು ಬಾಯಿ, ಮಾತಾಡಿದ್ದೆ ಅಂದರೆ ಚೆನ್ನಾಗಿರಲ್ಲ ನೀನು, ಬಾಯಿ ಮುಚ್ಕೊಂಡಿರ್ಬೇಕು. ಬೊಗಳೆ ಯಾವಳೆ ಅವಳು? ಬೊಗಳು ಇಲ್ಲ ಅಂತಂದ್ರೆ ಜುಟ್ಟಿಡ್ದು ಎಲ್ದಾಕ್ಬಿಡ್ತೀನಿ. ಮಾನವಾಗಿ ಹೇಳು, ಎಲ್ಲೇ ಹೋಗಿದ್ದೆ? ಎಲ್ಲಿ ಹೋಗಿದ್ದೆ?
ನನಗೆಲ್ಲೂ ಹೋಗಿಲ್ಲಮ್ಮ, ಫ್ರೆಂಡ್ ಮನೆಗೆ ಹೋಗಿದ್ನಿ ಅಷ್ಟೇ.
ಅದ್ಯಾವುದೋ ಪೈಲಾಗಿರೋದು ಕೆಟ್ಟಿದ್ಯಲ್ಲ, ಅದನ್ನು ಓದ್ಕೊಳೋದು ಪಾಸ್ ಮಾಡ್ಕೊಳೋದು ಬಿಟ್ಟು ಬಿಟ್ಟು ತಿರುಗುತ್ತಾಳೆ ತಿರುಗುತ್ತಾಳೆ ಬೀದಿ ಬಸ್ವಿ ತಿರುಗ್ದಂಗೆ. ನೀನು ಫಸ್ಟ್ ಊರ್ಗೋಗು, ಇಲ್ಲಿರ್ಬೇಡ ನೀನು. ನಾನೇನೋ ಆಸೆ ಪಟ್ಟು ಇಕ್ಕಣ್ಣೆ, ಆದರೆ ನೀನು ದಾರಿ ತಪ್ಪಂಗೆ ಕಾಣ್ತಾ ಇದೀಯ. ಫಸ್ಟ್ ಊರ್ಗೋಗು, ಊರ್ಗೆ ಹೋಗ್ಬೇಕು ನೀನು, ಇಲ್ಲಿ ಇರ್ಕೂಡ್ದು. ನಿಂಗೆ ಹೇಳ್ತಾ ಇರೋದು.
ನಾನು ಹೋಗಲ್ಲ.
ಮುಂದುವರಿಯುವುದು.